ಜಿಲ್ಲೆಯ ಶಾಸಕರುಗಳು, ಸಂಸದರು, ಎಲ್ಲ ಸಮುದಾಯದ ಮುಖಂಡರುಗಳು, ಶೈಕ್ಷಣಿಕ ಸಂಸ್ಥೆಗಳು, ಧಾರ್ಮಿಕ ಸಂಸ್ಥೆಗಳು, ಅವರ ಪ್ರತಿನಿಧಿಗಳೆಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಇದು ಒಂದು ರೀತಿಯಲ್ಲಿ ನಮಗೆ ಇದು ಒಂದು ಯಶಸ್ವಿ ಶಾಂತಿ ಸಭೆ ಅಂತೇಳಿ ನನಗನ್ಸುತ್ತೆ, ಸೌಹಾರ್ದ ಸಭೆ. ಇದರ ಉದ್ದೇಶ ಇಡೀ ಕರಾವಳಿ ಪ್ರದೇಶಕ್ಕೆ ಒಂದು ಸಂದೇಶ ಹೋಗಬೇಕು, ಜನಸಮುದಾಯದಲ್ಲಿ ಬದಲಾವಣೆ ಕಾಣಬೇಕು, ಒಂದು ಸೌಹಾರ್ದತೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಏನು ಇಲ್ಲಿ ಕೊಲೆಗಳಾಯಿತು, ಆಗಿಂದನೂ ನಾವಿಬ್ಬರು ನಿರಂತರವಾಗಿ ಚರ್ಚೆ ಮಾಡಿಕೊಂಡು ಕಂಟ್ರೋಲಿಗೆ ತರೋದರ ಜೊತೆಗೆ ಬದಲಾವಣೆಯನ್ನು ತರಬೇಕು ಅಂತೇಳಿ ನಾವು ಚರ್ಚೆ ಮಾಡಿಕೊಂಡು ಈ ಸಭೆಯನ್ನು ಮಾಡಿದ್ದೇವೆ. ಇವತ್ತು ಬಹಳ ಸಂತೋಷದ ವಿಚಾರ ಅಂತ ಹೇಳಿದ್ರೆ ಅನೇಕ ಒಳ್ಳೆ ಪಾಸಿಟಿವ್ ಸಲಹೆಗಳು ಕೂಡ ಬಂದಿದೆ, ವಿರುದ್ಧವಾಗಿ ಆಡುವಂಥ ಮಾತುಗಳು ಯಾವುದು ಬಂದಿಲ್ಲ. ಪೊಲೀಸ್ನವರು ಇನ್ನೂ ಕಠಿಣವಾಗಿ ಕ್ರಮಗಳನ್ನು ತಗೊಳ್ಬೇಕಾಗುತ್ತೆ. ಒಂದು ವೇಳೆ ನಾವು ಮರುಕಳಿಸಿದ್ರೆ ಬೇರೆ ಬೇರೆ ರೀತಿಯಲ್ಲಿ ನಾವು ಈಗಾಗಲೇ ಸ್ಪೆಷಲ್ ಆಕ್ಷನ್ ಫೋರ್ಸ್ ಮಾಡಿದ್ದೇವೆ, ಪೊಲೀಸ್ ಇಲಾಖೆಯಿಂದ ಮಾಡೋ ಕೆಲಸ ಎಲ್ಲ ಮಾಡ್ತಾ ಇದ್ದೇವೆ. ಆದರೆ ಜನಸಮುದಾಯದಲ್ಲಿ ಅದು ಬದಲಾವಣೆ ಬರಬೇಕಲ್ವಾ? ಮುಂದಿನ ಅಧಿವೇಶನದಲ್ಲಿ ಫೇಕ್ news ಬಗ್ಗೆ ತರ್ತೀವಿ. ಹೇಟ್ ಸ್ಪೀಚ್ಗೆ ಈಗಾಗಲೇ ಕಾನೂನಿದೆ, ಅದನ್ನು ಯಾವ ರೀತಿ ಇನ್ನೂ ಹೆಚ್ಚು ಕಠಿಣ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಕ್ರಮ ತಗೊಳ್ತೀವಿ.
bjp ಶಾಸಕರು ಹೇಳಿದ್ರು, ಇವಾಗ ಕೌ ಸ್ಟಾರ್ಟರ್ಸ್ಗಳು ಮತ್ತೆ ಇಲ್ಲಿಗಲ್ ದನ ಸಾಗಾಟ ಇಂಥದ್ದಿಗೆಲ್ಲ ಹೆಚ್ಚಾಗ್ತಾ ಇದೆ ಅದು.
ನೋಡಿ, ನಾವು ಕಾನೂನು ಪ್ರಕಾರ ಯಾರು ಮಾಡಿದ್ರು ಕೂಡ ನಮಗೆ ತೊಂದರೆ ಇಲ್ಲ. ಕಾನೂನು ಉಲ್ಲಂಘನೆ ಆದಾಗಲೇ ನಾವು ಪಿಕ್ಚರಿಗೆ ಬರೋದು, ಅದಾಗ್ದಂಗೆ ನೋಡ್ಕೊಳ್ಬೇಕಲ್ಲ.
ಅಲ್ಲ, ಅವರೆಲ್ಲ ಸರ್ಕಾರ ಅದನ್ನ ಮಾಡಿದ್ರೆ ನಾವು ಹೋಗೋದಿಲ್ಲ.
ನಾವು ಸರ್ಕಾರ ಯಾವತ್ತೂ ಮಾಡುತ್ತೆ. ಯಾರು ಪೊಲೀಸ್ ಕೆಲಸ ಇವ್ರದ್ದು ಮಾಡಕ್ ಹೋಗ್ಬಿಟ್ರೆ ಈ ಪೊಲೀಸ್ ಗಿರಿ ಅಂತಾರಲ್ಲ, ಮಾರಲ್ ಪೊಲೀಸ್, ಅದಾಗಬಾರ್ದು ಅಂತ ನಾವು ಹೇಳೋದು. ಆಯ್ತಲ್ಲ, ಯಾವುದೋ ಒಂದು ಕಾನೂನು ವಿರುದ್ಧವಾಗಿ ಯಾರೋ ಗೋಹತ್ಯೆ ಗೋ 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 ಸಾಗಾಣಿಕೆ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಪೊಲೀಸ್ನವ್ರಿಗೆ ತಿಳಿಸಿ ಅಲ್ಲ, ಅವರು ವೆರಿಫೈ ಮಾಡ್ತಾರೆ, ಇದು ಅಧಿಕೃತ ಅನಧಿಕೃತ, ಅವ್ರ ಮೇಲೆ ಕ್ರಮ ತಗೋಬೇಕಾ ತಗೋಬಾರ್ದಾ, ಅದನ್ನು ಅವರು ಡಿಸೈಡ್ ಮಾಡ್ತಾರೆ. ನೀವು ಯಾಕೆ ಡಿಸೈಡ್ ಮಾಡಕ್ಕೆ ಹೋಗ್ತೀರಿ? ಅವಾಗಲೇ ತಾನೇ ಬರೋದು ಪ್ರಾಬ್ಲಮ್. ಇಲ್ಲಿವರೆಗೂ ಬಂದಿರೋ ಪ್ರಾಬ್ಲಮ್ ಏನು? ನಾವೇ ಕಾನೂನನ್ನು ಕೈಗೆತ್ಕೊಳ್ಳೋದಿದೆಯಲ್ಲ, ಅದರಿಂದ ಪ್ರಾಬ್ಲಮ್ ಬರುತ್ತೆ, ಅದು ಬರಬಾರ್ದು.
ಸರ್, ಈಗ ಅಕ್ರಮ ಗೋಸಾಗಾಟ ಹಾಗೇನೆ ಈ ನೈತಿಕ ಪೊಲೀಸ್ ಇದನ್ನ SIF ಅಂಡರಿಗೆ ತರ್ತೀರಾ ಏನಾದರೂ ಕ್ರಮಕ್ಕೆ?
ಅವ್ರಿಗೆ ಮ್ಯಾಂಡೇಟ್ ಕೊಡ್ತೇವೆ ನಾವು ಈಗಾಗಲೇ, ಅದ್ರ ಬಗ್ಗೆನೂ ಕೂಡ ಗಮನ ಹರಿಸ್ಬೇಕು. ಕಾನೂನು ಉಲ್ಲಂಘನೆ ಆಗಬಾರ್ದು, that covers everything.
ಯಾಕಂದ್ರೆ ಅದು ಕೋಮು ಸೌಹಾರ್ದತೆ ಇದರ ತೆಕ್ಕೆ ಬರುತ್ತೆ, ಅದು ಕಂಟ್ರೋಲ್ ಮಾಡುವ ಇದರಲ್ಲೇ ಬರುತ್ತೆ.
ಅವ್ರಿಗೆ ನಾವು ಸ್ಪೆಸಿಫಿಕ್ ಮ್ಯಾಂಡೇಟು ಕೊಟ್ಟಿದ್ದೇವೆ, ಅವರು ಅದನ್ನು ಮಾಡ್ತಾರೆ. ಅದರಲ್ಲಿ ಇದೆಲ್ಲ ಬರುತ್ತೆ, ಕಾನೂನು ಉಲ್ಲಂಘನೆ ಅಂತ ಅಂದಾಗ ಇದೆಲ್ಲನೂ ಬರುತ್ತೆ.
ಮತ್ತೆ ಮರಳದ್ದು ಮತ್ತೆ ಇದ್ರದ್ದು ಅಂದ್ರೆ ಅದು ಕೆಂಪು ಕಲ್ಲಿನ ಸಮಸ್ಯೆಗಳ ಬಗ್ಗೆನೂ.
ಅದು ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಸಭೆ ಮಾಡಿದ್ದಾರೆ. ಅದ್ರ ಬಗ್ಗೆ ಮುಂದೆ ಕಾನೂನು ಇವರು ನಮ್ಮ ಮೈನಿಂಗ್ ಮಿನಿಸ್ಟರ್ ಜೊತೆ ಮಾತಾಡಿ ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದೆಲ್ಲ ಮಾಡ್ತಾರೆ.
ಕಾನೂನಾತ್ಮಕವಾಗಿ ಹೇಗೆ ಮಾಡ್ಬೋದು ಅದನ್ನು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.